Welcome to Sujata Kore educational channel. ಒಂದನೇ ತರಗತಿ ಓದಲು ಕಲಿಯೋಣ ಬನ್ನಿ, ಅಧ್ಯಾಯ ಹದಿನೈದು. ಈ ಅಧ್ಯಾಯದಲ್ಲಿ ಕ ವ್ಯಂಜನ ಉ ಸ್ವರ ಸೇರಿ ಕು ತಯಾರಾಗುತ್ತದೆ. ಅದೇ ರೀತಿಯಾಗಿ ಇನ್ನುಳಿದ ಎಲ್ಲ ಶಬ್ದ ಎಲ್ಲ ಅಕ್ಷರಗಳಲ್ಲಿ ಉ ಸ್ವರ ಸೇರಿದಾಗ ಆಗ್ತಕ್ಕಂಥ ಅಕ್ಷರಗಳ ತಯಾರಿಯನ್ನು ಮಕ್ಕಳಿಂದ ನಾವು ಈಗ ಏನು ಮಾಡ್ಕೊಳ್ಳೋಣ, ದೃಢೀಕರಣವನ್ನು ಮಾಡಿಕೊಳ್ಳೋಣ. ಇಲ್ಲಿ ತೋರಿಸ್ತಕ್ಕಂಥ ಅಕ್ಷರಗಳ ದೃಢೀಕರಣವನ್ನು ಮಕ್ಕಳಿಂದ ನಾವು ಮಾಡಿಕೊಳ್ಳೋಣ. ಅದಾದ ನಂತರ ಅದರ ಮೇಲಿನ ಶಬ್ದಗಳನ್ನು ಶಬ್ದಗಳ ದೃಢೀಕರಣ ಮಾಡಿಕೊಳ್ಳೋಣ.
ಹಾಂ, ಸ್ಟಾರ್ಟ್.
ಕೂರು ಕರು ಹಾವು ತಾವು ಮಾವು ನೋಡು ನೋಡು
ನೋಡು ಅಲ್ಲ, ನುಡಿ.
ನುಡಿ ನುಡಿ ಗುಡಿ ಗುಡಿ ಗು ಗೂಡ ಋತು ಸೂತ ತುಟಿ ತುಟಿ ರುಚಿ ರುಚಿ ರುಜು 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 ಗಾಜು ಗಾಜು ಕುಳ ಕುಳ
ರುಜು ರುಜು. Any stop, start.
ಕುರುಪ ಕುರುಪ
ಕುರೂಪ ಅದನ್ನು ಕುರೂಪಿ ಅದ.
ಕುಪಿ ಕುರುಪಿ ಕುರುಪಿ ಕುಪಿತ ಕುಪಿತ ಕುಪಿತ
ಗುಡುಗು.
ಗುಡುಗು ಗುಡುಗು ನೀ ನು ಮೀನುಗು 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 ತಿರುಗು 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 ಉರುಗ ಉರುಕ ಉರುಕ ಬುಗಳ ಬುಗಳ ಬುಗಳ
ರ ಬುಗರಿ.
ನಡುವ ನಡುಗ ನಡುಗ
ಸ್ಟಾರ್ಟ್. ಸುರುಳಿ.
ಥೋಡೆ आता ಸರಿ.
ಕ್ರಾಸ್ ನಿಂದ್ರ ಶಬ್ದ ಕಾಣಿಸ್ಲಿ ಕಡೆ. ಹಾ.
ಉರುಳಿ ಪೂರ ಐ ಪೂರೈ ಪೂರವ ಪೂರವ ಗುರವ ಗುರವ ಕುರುವಂಶ ಕುರುವಂಶ ಗುರು ಗುರುವಾರ ಬುಧವಾರ ಬುಧವಾರ. ಮೂರ ಚುರುಕಾದ ಚುರುಕಾದ.
ಹುಡುಗಲು.
ಹುಡುಗಾಟ. ಗುಡಿಸಲು. ಗುಣಗಾನ ಗುಣಗಾನ.
ನೀ ಸರಿ ತಲೆ ಕಾಣಿಸರಿ ಈ ಕಡೆ ಒಂದು. ಹಾಂ, ಕ್ರಾಸ್ ಪೆನ್. ಹಾಂ,
ನಸು ನಗು ನಸು ನಗು ನಸು ಮು ಜ.
ಜೋರ್ಲೆ ಚಪ್ಪಾಳೆ. ಸ್ಟಾರ್ಟ್.
ನನ್ನ ಹೆಸರು ಸಿದ್ಧಾರ್ಥ್ ಲಕ್ಷ್ಮಣ್ ದುದ್ನಿ. ಕುರಿ ಕುರಿ. ಕೂಡ ಕೂಡ. ಗುರು ಗುರು. ಗುರಿ ಗುರಿ. ಜೋರ್ಲೆ. ಕೂರ ಕೂರ. ಚುರು ಚುರು. ನಾಚು ನಾಚು. ಚಾಚು ಚಾಚು. ಕೂಳು ಕೂಳು. ಪೂಟ ಪೂಟ. ಸುಳ್ಳು ಸುಳ್ಳು. ತುಳು ತುಳು. ಬಿಡು ಬಿಡು. ಕುರು ಕುರು. ಕರು ಕರು. ಹಾವು ಹಾವು. ತಾವು ತಾವು. ಮೂವು
ಮೂವಲ್ಲ, ಮಾವು.
ಮಾವು. ನುಡಿ ನುಡಿ. ಗುಡಿ ಗುಡಿ. ಬುಡ ಬುಡ. ಕುತು ಕುತು.
ಹೂವಲ್ಲ, ರು ಋತು.
ಋತು ಋತು. ಸುತ ಸುತ. ತೂಟಿ ತುಟಿ. ರೂಜ ರೂಜ.
ರುಜು.
ಕಾಜು ಕಾಜು. ಕೂಳ್ ಕೂ ಕೂಳ ಕೂಳ. ಕುರುಪಿ ಕುರುಪಿ. ಕುಪಿತ ಕುಪಿತ. ಗುಡುಗು ಗುಡುಗು. ಗುವಿನುಗು
ಜೋರ್ಲೆ ಚಪ್ಪಾಳೆ. ಸ್ಟಾರ್ಟ್.
ನನ್ನ ಹೆಸರು ಸೋಮನಾಥ್ ಉಮೇಶ್ ಕಂಟಿಕರ್. ತಿರುಗು ತಿರುಗು. ಹುರುಕ ಹುರುಕ.
ಬುಗರಿ. ನಡುಗು ನಡುಗು. ಹಡುಗ. ಹಡುಗ. ಸುರುಳಿ. ಸುರುಳಿ. ಹುರುಳಿ. ಹುರುಳಿ. ಪೂರವ. ಗುರವ. ಉಗಾದಿ. ಉಗಾದಿ. ಕುರುವರ್ಷ.
ಕುರುವಂಶ.
ಗುರುವಾರ. ಬುಧವಾರ. ಕುರಿಮರಿ. ಮುರುಕಾದ. ಚುರುಕಾದ. ಹುಡುಕಾಟ. ಗುಡಿಸಲು. ಗುಣಗಾನ. ನಸುನಗು. ಮುಜುಗರ.
ಜೋರ್ಲೆ ಎಲ್ಲರೂ ಚಪ್ಪಾಳೆ.
ಚಾನಲ್ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.